ಈಗ ನೋಡ್ರಿ, ನಮ್ಮ ಮಮ್ಮಿಯರು ರೊಟ್ಟಿ ಮಾಡಕತ್ತಾರೆ. ಒಲೆ ಅಂಕ್ರ ಮಸ್ತಾಗಿ ಉರಕತ್ತೈತಿ ಅಲ್ಲ ಮಮ್ಮಿ?
ಹ್ಞೂ, ಆತು ಮಾಡೋದು.
ಹ್ಞೂ, ಇಲ್ಲೇ ಒಂದಿಷ್ಟು ಮೆಣಸಿನ್ಕಾಯಿ ಹುರಿಯಾಕ ಇಟ್ಕೊಂಡೈತಿ, ಈಗ ಹುರಿತಾರೆ. ಇಲ್ಲೇ ಪುಂಡಿ ಪಲ್ಯನ ನೋಡ್ರಿ, ಈ ಥರ ಸೋಸಿ ಒಂದು ಸ್ವಲ್ಪ ನೀರನ್ನ ತೊಳೆದು ಈ ಥರ ಕುದಿಸಿ ಇಟ್ಕೊಂಡೈತಿ ನೋಡ್ರಿ. ಈಗ ಎಲ್ಲ ರೊಟ್ಟಿ ಇಷ್ಟು ರೆಡಿ ಆಗ್ಯಾವ್ರಿ. ನಮ್ಮ ಮಮ್ಮಿ ಆತ್ರಿ ಮಾಡೋದು ನಮ್ಮ ಮಮ್ಮಿಯರ್ದು. ಇಷ್ಟು ರೊಟ್ಟಿ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿಯರು. ಏರ್ ಬೆಂಚರಿ ಅಂದ್ರೆ ಕಟುಮ್ ಕುಟುಮ್ ಅಂತಾರೆ. ಮಸ್ತಾಗ್ಯಾವ ನೋಡ್ರಿ ರೊಟ್ಟಿ. ಆತ್ರಿ ಮಾಡೋದು ಇಷ್ಟು ರೊಟ್ಟಿ. ಇವತ್ತು ಏನಂದ್ರೆ ಎಳ್ಳು ಹಚ್ಚಿ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿಯರು. ನೋಡ್ರಿ, ಕಾಣ್ತಾರ ನಿಮಗೆ?
ಪುಂಡಿ ಪಲ್ಯ ಸಜ್ಜೆ ರೊಟ್ಟಿ ಇವತ್ತು.
ಇವತ್ತು ಪುಂಡಿ ಪಲ್ಯ ಸಜ್ಜೆ ರೊಟ್ಟಿ ನೋಡ್ರಿ ನಮ್ಮ ಮನ್ಯಾಗ ಎಳ್ಳು ಹಚ್ಚಿ ಮಾಡ್ಯಾರಿ. ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ. ಪುಂಡಿ ಪಲ್ಯನೆಲ್ಲ ಕುದಿಸಿ ಎಲ್ಲ ರೆಡಿ ಮಾಡಿ ಇಲ್ಲೇ ಒಲೆ ಮ್ಯಾಗ ಮಾಡ್ತಾರೆ ನಮ್ಮ ಮಮ್ಮಿಯರಿಗೆ. ಈಗ ನೋಡ್ರಿ, ನಮ್ದಂಕ್ರು ಊಟ ರೆಡಿ ಆಗೈತ್ರಿ. ನಮ್ಮ ಮಮ್ಮಿಯರಿಲ್ಲೇ ಬಿಸಿ ಬಿಸಿ ಸಜ್ಜೆ ರೊಟ್ಟಿ ಮಾಡ್ಯಾರಿ, ಎಳ್ಳು ಹಚ್ಚಿ ಮಾಡ್ಯಾರ ನೋಡ್ರಿ. ಈಗ ಮಸ್ತ್ ಅಂದ್ರೆ ಮಸ್ತಾಗಿದ್ದು ರೀ ರೊಟ್ಟಿ. ಈಗ ನೋಡ್ರಿ, ಫಸ್ಟ್ ರೊಟ್ಟಿ ರೀ. ಈಗ ನಾನು ನಮ್ಮ ಮಮ್ಮಿ ಊಟ ಮಾಡಕತ್ತಿದ್ದೀವಿ ರೀ. ರೊಟ್ಯಾಕ ಏನಂದ್ರೆ ಪುಂಡಿ ಪಲ್ಯ ರೀ. ಪುಂಡಿ ಪಲ್ಯ ಎಲ್ಲ ನಮ್ಮ ಮಮ್ಮಿಯರು ಒಲೆ ಮ್ಯಾಗ ಮಾಡಿದ್ರು ನೋಡ್ರಿ ಅಡ್ಗೆ. ಪುಂಡಿ ಪಲ್ಯ ಹಚ್ಚಕತ್ತೀನಿ ನೋಡ್ರಿ ಈಗ. ಸಜ್ಜೆ ರೊಟ್ಟಿ ಪುಂಡಿ ಪಲ್ಯ ಕಾಂಬಿನೇಷನ್ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ನೋಡ್ರಿ ಸಜ್ಜೆ ರೊಟ್ಟಿ. ಈಗ ನೋಡ್ರಿ, ಪಲ್ಯ ಹಚ್ಚಿದ್ನ ರೀ. ಈಗ ಕರಿದ ಮೆಣ್ಸಿನ್ಕಾಯಿ ರೀ. ನಮ್ಮ ಮಮ್ಮಿಯರು ಒಲೆ ಮ್ಯಾಗನ ಕರ್ದಿದ್ರಿ ಹಂಚು, ರೊಟ್ಟಿ ಮಾಡಿದ್ದು ಹಂಚಿನ ಮ್ಯಾಗ ಕರ್ದಿದ್ರಿ. ಈಗ ಕರಿದ ಮೆಣ್ಸಿನ್ಕಾಯಿ ಇಟ್ಟು ನೋಡ್ರಿ. ಈಗ ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ. ಹಸಿಮೆಣ್ಸಿನ್ಕಾಯಿ ಚಟ್ನಿ, ಪುಂಡಿ ಪಲ್ಯ, ಸಜ್ಜೆ ರೊಟ್ಟಿ ಉಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ ಊಟ. ಹಂಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾನು ಯಾಕೆ ವಾಯ್ಸ್ ಓವರ್ ಕೊಡಕತ್ತೀನಂದ್ರೆ ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ಭಾಳ ಆರಾಮಿಲ್ಲ ರೀ. ಅದಕ್ಕೆ ಅವರು ಈಗ ನಂಗೆ ಇದಾಗಲ್ಲವ, ನೀನೇ ಕೊಡು ಅಂದ್ರಿ. ಅದಕ್ಕೆ ನಾನು ಕೊಡಕತ್ತೀನಿ ನೋಡಿರಿ. ಈಗ ಅವರಿಗೆ ಭಾಳ ಅಂದ್ರೆ ಭಾಳ ಆರಾಮಿಲ್ಲ ರೀ. ನಮ್ಮ ಎಲ್ಲರೂ ಊಟ ಮಾಡೋಕೆ ಬರ್ರಿ. ಅದು ತೋರ್ಸಕತ್ತೀನಲ್ರಿ, ಅದು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಹಾಕಿದ್ರೆ ಮಸ್ತ್ ಆಗತ್ತೆ ನೋಡಿರಿ. ಈಗಿದು ತಪ್ಲು ಪಲ್ಯ ನೋಡಿರಿ, ಇದು ಮೂಲಂಗಿ ತಪ್ಲ ರೀ. ಮೂಲಂಗಿ ತಪ್ಲ ಮಸ್ತ್ ಆಗತ್ತೆ ನೋಡ್ರಿ ಇದ್ರೊಳಗೆ. ಇಲ್ಲೇ ಮಜ್ಜಿಗೆ ಸಾರು ಐತ್ರಿ. ಈಗ ನೋಡ್ರಿ, ಇದು ಮಜ್ಜಿಗೆ ಸಾರು ರೀ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ಮಜ್ಜಿಗೆ ಸಾರು. ಮಜ್ಜಿಗೆ ಸಾರು ಮತ್ತು ಅನ್ನ. ರೊಟ್ಟಿ ಊಟ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ರೊಟ್ಟಿ ಪುಂಡಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಊಟ ಮಾಡೋಕೆ ಬರ್ರಿ ಎಲ್ಲರೂ. ಮಸ್ತ್ ಅಂದ್ರೆ ಮಸ್ತ್ ಊಟ ನೋಡ್ರಿ. ನಮ್ಮದು ಬಡವ್ರ ಮನೆ ಊಟ ರೀ. ಇದು ರೊಟ್ಟಿ ಪಲ್ಯ ಇರ್ತ. ಇದೇನಪ್ಪ ಒಳ್ಳೆ ಮೇಳೆ ರೊಟ್ಟಿ ಪಲ್ಯ ತೋರಿಸ್ತಾರಂತ ಬೇಜಾರು ಮಾಡ್ಕೋಬೇಡ್ರಿ. ನಮ್ಮದು ಊಟ ಇದೆ ನೋಡ್ರಿ, ನಮ್ಮ ಡೈಲಿ ಊಟ. ನಾವು ನಾಷ್ಟ ಈ ಥರ ಎಲ್ಲ ಈಗ ಮಾಡಕತ್ತೀವಿ ರೀ ಅವನ್ನ. ನಮ್ಗೆ ರೊಟ್ಟಿ ಊಟನ ಇದ್ರೆ ಚಲೋ ರೀ. ಬಾಯ್ ರೀ.